Koppal doctor Ram Arasiddhi ಮಾತಾಡ್ತಾ ಇದ್ದೀನಿ. ನಮ್ಮ ಮುನಿರಾಬಾದ್ ಥಾಣೆ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತಾರರಂದು ಒಂದು ಅನ್ನೋನ್ ಚಾರ್ಡ್ ಬಾಡಿ, ಅರೌಂಡ್ ಇಪ್ಪತ್ತರಿಂದ ಮೂವತ್ತು ವಯಸ್ಸು ಒಂದು ಚಾರ್ಡ್ ಬಾಡಿ ಕಂಪ್ಲೀಟ್ಲಿ ಚಾರ್ ಆಗಿರೋದು ಮಾಹಿತಿ ಬಂದ ಪ್ರಯುಕ್ತ ನಾನು ಅಡಿಷನಲ್ ಎಸ್ ಪಿ ಎಲ್ಲ ಇನ್ಸ್ಪೆಕ್ಟರ್ ಕೂಡ ವಿಸಿಟ್ ಮಾಡಿದ್ವಿ, ನಮ್ಮ ಸೋಕೋ ಟೀಮ್ ಕೂಡ ವಿಸಿಟ್ ಮಾಡಿದ್ವಿ. ಇದು ಅನ್ನೋನ್ ಮರ್ಡರ್ ಆಗಿರೋದ್ರಿಂದ ಕಂಪ್ಲೀಟ್ಲಿ ಚಾರ್ಡ್ ಐಡೆಂಟಿಫೈ ಆಗಬಾರ್ದು ಅಂತೇಳಿ ಚಾರ್ಡ್ ಮಾಡಿ ಸುಟ್ಟು ಹಾಕಿದ್ರಿಂದ ಇದು ಒಂದು ಮರ್ಡರ್ ಪ್ರಕರಣ ಅಂಥೇಳಿ, ಅನ್ನೋನ್ ಮರ್ಡರ್ ಪ್ರಕರಣ ಅಂಥೇಳಿ ಆ ಜಾಗ ಯಾರ್ದಿದೆ ಅವ್ರ ಕಂಪ್ಲೇಂಟ್ ಮೇಲೆ ನಾವು ಮರ್ಡರ್ ಕೇಸ್ ದಾಖಲಿಸಿಕೊಂಡು ನಾವು ಮೂರು ಟೀಮ್ಗಳನ್ನು ರಚಿಸಿದ್ವಿ. ಈ ಟೀಮ್ಗಳಲ್ಲಿ unknown identify U D R cases ಎಲ್ಲಿ, ಮಿಸ್ಸಿಂಗ್ ಕೇಸಸ್ ಎಲ್ಲಿ ಮತ್ತು ಆಜುಬಾಜು ಡಿಸ್ಟಿಕಲ್ಲಿ ಕೊಪ್ಪಳದಲ್ಲಿ ಎಲ್ಲ ತಂಡವನ್ನು ರಚನೆ ಮಾಡಿ ಕಳಿಸಿದ್ವಿ. ಈ ಪ್ರಯುಕ್ತ ನಮ್ಮ ಬೂದ್ ಗುಂ ಬೂದ್ಗುಂಪ ವ್ಯಾಪ್ತಿಯಲ್ಲಿ ಒಬ್ಬರು ಮಿಸ್ಸಿಂಗ್ ಇದ್ದಾರೆ ಅಂತ ಹೇಳಿ ಮಾಹಿತಿ ಬಂದ ಮೇರೆಗೆ ನಮ್ಮ ಕ್ರೈಮ್ ತಂಡ ಇದು ಮಿಸ್ಸಿಂಗ್ ಆಗಿದ್ದಾರೆ ಎರಡು ದಿನ ಅದಾದ್ಮೇಲೆ ಗೊತ್ತಾದ್ಮೇಲೆ ಸೊ ಅವರಿಗೆ ನಾವು ಕರೆದು ಯಾರು ವಿಚಾರಣೆ ಮಾಡಿದಾಗೆ ಅವ್ರ ಬ್ರದರ್, ನಮ್ಮ ನಾಲ್ಕು ದಿನದಿಂದ ನಮ್ಮ ಬ್ರದರ್ ಕಾಣ್ತಾ ಇಲ್ಲ, ಡಿಸೀಸ್ಡ್ ಬ್ರದರು ನನ್ನ ತಮ್ಮ ಕಾಣ್ತಾ ಇಲ್ಲ. ಸೊ ಹಾಗಾಗಿ ನಮ್ಗೆ ಅನುಮಾನ ಇದೆ, ಅವ್ರೊಬ್ರು ಅವ್ರ ಮನೆಗೆ ಬರೋದು ಹೋಗೋದು ಮಾಡ್ತಾಯಿದ್ರು ಅಂತ ಮತ್ತೆ ಇನ್ನೊಂದ್ಸಲ ಹೇಳಿಕೆ ಕೊಟ್ಟರು. ಆ ಪ್ರಯುಕ್ತ ನಾವು ಒಬ್ಬರಿಗೆ ಸೋಮಣ್ ಸೋಮಪ್ಪ ತಂದೆ ನಿಂಗಪ್ಪ ಪೂರ್ವ ಬಡಗಿ ಇವರಿಗೆ ಕರೆದು ವಿಚಾರಣೆ ಮಾಡಲಾಗಿ ಇವರು ಆ ಮರ್ಡರ್ ಮಾಡಿಬಿಟ್ಟು ಅಲ್ಲಿ ಎಸ್ದು ಸುಟ್ಟಿರೋದ್ ಬಗ್ಗೆ ಒಪ್ಕೊಂಡಿರ್ತಾರೆ. ಕಾರಣ ಕೇಳಲಾಗಿ ಇವರು ನೇತ್ರಾವತಿ ಅಂತೇಳಿ ಡಿಸೀಸ್ಡ್ ವೈಫು, ಅವ್ರ ಜೊತೆಯಿಂದ ಮುಂಚೆಯಿಂದ ಪರಿಚಯ ಇದ್ದರು, ಸುಮಾರು ಹದಿಮೂರು ಹದಿನಾಲ್ಕು ವರ್ಷದಿಂದ ಪರಿಚಯ ಇದ್ದರು. ಸೊ ಅನೈತಿಕ ಸಂಬಂಧ ಪ್ರಯುಕ್ತ ಅವರು ಡಿಸೀಸ್ಡ್ ಅವ್ರ ಗಂಡ ತುಂಬ ಅವ್ರಿಗೆ ತೊಂದರೆ ಕೊಡ್ತಿದ್ದ ಅಂಥೇಳಿ ಅವ್ರು ಹೇಳಿದ ಮೇರೆಗೆ ಇವನು ಮರ್ಡರ್ ಮಾಡಿಬಿಟ್ಟು ಅಲ್ಲಿ ಸುಟ್ಟು ಹಾಕಿರೋದ್ ಬಗ್ಗೆ ಒಪ್ಕೊಂಡಿರ್ತಾರೆ. ಆ ಪ್ರಯುಕ್ತ ಸೋಮಪ್ಪ ಹಾಗೂ ನೇತ್ರಾವತಿ ಇವರಿಬ್ಬರಿಗೂ ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿರುತ್ತೇವೆ. ಅವರು ಕೃತ್ಯಕ್ಕೆ ಉಪಯೋಗಿಸಿದಂಥ ಬೈಕು ಹಾಗೆ ಒಂದು ರಾಡ್ ಹಾಗೂ ಅಲ್ಲಿ ಅವರು ಹೋಗೋದು ಬರೋದು ಎಲ್ಲೆಲ್ಲಿ ಬಂದಿದ್ದಾರೆ ಅಂತೇಳಿ ನಮ್ಮ ಸಿ ಸಿ ಟಿ ವಿಯಲ್ಲೂ ಕೂಡ ಕಂಡುಬಂದಿದೆ. ಇದು ಎಲ್ಲ ನಾವು ಮುಂದಿನ ತನಿಖೆಯಲ್ಲಿ ಅಳವಡಿಸ್ತೇವೆ. ಸೊ ಆ ಪ್ರಯುಕ್ತ ನಮ್ಮ ತಂಡದಲ್ಲಿದ್ದಂಥ ಸುರೇಶ್ ಹಾಗೂ ಪಿ ಎಸ್ ಐ ಸುನೀಲ್ ಹಾಗೂ ವೆಂಕಟೇಶ್ ಇವರು ಹಾಗೂ ಮಲ್ಲಪ್ಪ ಹಾಗೂ ನಮ್ಮ ಸಿಬ್ಬಂದಿಗಳಾದಂಥ ಸೂರ್ಯಕಾಂತಪ್ಪ, ಸೋಮಶೇಖರ್, ಮಹೇಶ್, ಸಿಂಗಪ್ಪ, ರಾಜಶೇಖರ್, ಕೃಷ್ಣ ಭಂಡಾರಿ, ರವಿ ಅಮರೇಶ್ವರ್ ಹಾಗೂ ನಮ್ಮ ಸೋಕೋ ಟೀಮ್ ಹಾಗೂ ನಮ್ಮ ಫಿಂಗರ್ ಪ್ರಿಂಟ್ ಹಾಗೂ ಡಾಗ್ಸ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾನು ಅಭಿನಂದಿಸ್ತೀನಿ. ಧನ್ಯವಾದಗಳು.
ಸರ್, ಇವರು ದೋಣಿ ಏನು ಎಲ್ಲಿಂದ ಕರ್ಕೊಂಡು ಹೋಗಿ?
ಹಂತದಲ್ಲಿ ಇವರು ಅಲ್ಲಿ ಹೊಲಕ್ಕೆ ಕರೀತಾರೆ, ಇವರು ಅವರು ಇಲ್ಲಿಗಲ್ ಅಫೇರ್ ಇದ್ದಿದ್ದು ಮುಂಚೆಯಿಂದ ಪರಿಚಯ ಇರ್ತಾರೆ. ಸೊ ಹೊಲಕ್ಕೆ ಕರೆದ್ಬಿಟ್ಟು ಅಲ್ಲಿ ರಾಡಿಂದ ಹೊಡೆದು ಅಲ್ಲಿಂದ ಅವ್ರ ಬಾಡಿಯನ್ನು ಶಿಫ್ಟ್ ಮಾಡ್ತಾರೆ. ಬೈಕ್ ಮೇಲೆ ಶಿಫ್ಟ್ ಮಾಡ್ತಾರೆ. ಬಾಡಿ ರೋಲ್ ಮಾಡಿಬಿಟ್ಟು ಬೈಕ್ ಮೇಲೆ ಶಿಫ್ಟ್ ಮಾಡ್ತಾರೆ.
ನೈಟಲ್ಲಿ ಆಗಿರುವಂಥದ್ದು.
ನೈಟಲ್ಲಿ ಇಪ್ಪತ್ತು ಐದನೇ ತಾರೀಕು ನೈಟಲ್ಲಿ ಆಗಿರೋದು ಘಟನೆ.
ಸರ್, ಮರ್ಡರ್ ಮಾಡಿದ್ಮೇಲೆ ಎಷ್ಟು?
ಕೇಳಿ ಇಮಿಡಿಯೇಟ್ ತೊಗೊಂಡು ಹೋಗೋದಿಲ್ಲ. ಸೊ ಒಂದು ಸ್ವಲ್ಪ ಗ್ಯಾಪ್ ಮಾಡಿಬಿಟ್ಟು ಆಜು ಬಾಜು ಇದಾರಿಲ್ಲ ಅಂತ ನೋಡಿ ಆ ಒಂದು ಘಟನೆಗೆ ಮತ್ತೆ ಬಾಡಿ ಸಿಕ್ಕದಿದ್ದಕ್ಕೆ ಸುಮಾರು ಒಂದು ಐದರಿಂದ ಆರು ಕಿಲೋಮೀಟರ್ ದೂರ ಇದೆ. ಸೊ ನೋಡ್ಕೊಂಡ್ಬಿಟ್ಟು ಅವ್ರು ಹೋಗಿ ಕೃತ್ಯವನ್ನು ಎಸಗಿದ್ರು.
ಸರ್, ಒಬ್ಬನೇ ಬಾಡಿ ತೊಗೊಂಡು.
ಪ್ರಕಾರ ಈ ಸದ್ಯ ಮಾಹಿತಿ ಪ್ರಕಾರ ಒಬ್ಬನೇ ಹೋಗಿದ್ದಾನೆ. ನಾವಿನ್ನೂ ತನಿಖೆಯನ್ನು ಮುಂದೆ ಮಾಡ್ತೀವಿ.
ಅಲ್ಲ, ಅವ್ರು ಒಂದು ಫಸ್ಟ್ ಇಂದ.
ಅಕ್ಯೂಸ್ಡ್ ಹಾಗೂ ಇವರು ನೇತ್ರಾವತಿ ಅವರು ಒಂದೇ ಊರು. ಸೊ ಮುಂಚೆಯಿಂದ ಮುಂಚೆಯಿಂದನೂ ಪರಿಚಯ ಇದ್ದವರು. ಇವ್ರು ಸೋಮಣ್ಣ ಮಾತ್ರ ಇದು ನಮ್ಮ ಕಾಮ್ ಕಾಮ್ನೂರು. ಸೊ ಹಾಗಾಗಿ ಮುಂಚೆಯಿಂದ ಪರಿಚಯ. ಸೊ ಸ್ವಲ್ಪ ಅವ್ರು ಬಡಿ ಬಡಿ ಮಾಡ್ತಾ ಇದ್ರು ಅಂಥೇಳಿ ಇದು ಮಾಡಿದೀವಿ ಅಂತ ಒಪ್ಕೊಂಡಿದ್ರು.
ಸರ್, ಈಗ.
ಮದುವೆಯಾಗಿ ಸುಮಾರು ಹದಿನಾಲ್ಕು ವರ್ಷ ಆಗಿದೆ. ಮಕ್ಕಳು ಇದ್ದಾರೆ, ಮೂರು ಜನ ಮಕ್ಕಳು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.